ಅಳ್ಕೊಂತ ಬರ್ತಾರೆ ಸರ್, ನನ್ನ ಗಂಡ ಕುಡಿಯಾಕತ್ತಿದಾನೋ, ನನ್ನ ಮಗ ಕುಡಿಯಾಕತ್ತಿದಾನೋ.
ಖನದಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಕೊರಂಜಿದೇವಿ ದೇವಸ್ಥಾನದಲ್ಲಿ ಕುಡಿತದ ಚಟವನ್ನು ಬಿಟ್ಟಂಥವ್ರನ್ನು ನಾವು ಇವತ್ತು ಮಾತಾಡಿಸ್ತಾ ಇದ್ವಿ. ವಿಶೇಷವಾಗಿ ಒಬ್ಬೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ ನಾನು ಇಲ್ಲಿ. ಇಲ್ಲಿ ನೋಡ್ಬೋದು. ಅಣ್ಣಾರು, ಯಾವ್ರು ನಿಮ್ಮದು? ಖನದಾಳ. ಎಷ್ಟು ದಿನ ಆಯ್ತು ನೀವು ಕುಡಿದು ಬಿಟ್ಟು? ಒಂದು ವರ್ಷ ಆತ್ರಿ. ಎಲ್ಲ ಬೇಡ್ಕೊಂಡಿದ್ದೆಲ್ಲ ನಿಮ್ಗೆ ಆರಾಮ ಅನ್ಸುತ್ತೆ. ಅಣ್ಣ, ನಿಮ್ಮ ಹೆಸರು?
ಇಟ್ನಾಳದವ್ರು ಬಸವರಾಜ್.
ಎರಡು ವರ್ಷ ಆತ್ರಿ ಬಿಟ್ಟು ನೀವು?
ನಾವು ದೀಡ್ ವರ್ಷ ಆತು.
ಎರಡು ವರ್ಷ. ಅಣ್ಣ, ನೀವು ಎಷ್ಟು ವರ್ಷ ಆತ ಬಿಟ್ಟು?
ನಾವು ಐದು ವರ್ಷ ಸರ್, ಐದು ವರ್ಷ ರೀ.
ಐದು ವರ್ಷ. ಅಣ್ಣ, ನೀವು ಎಲ್ಲಿಂದ ಬಂದಿದ್ದ? ಎಷ್ಟು ದಿವಸ ಆತ್ರಿ ಕುಡಿದು ಬಿಟ್ಟು? ಹಾಗೆ ಇಲ್ಲೂ ಕೂಡ ನಾನು ಮಾತಾಡ್ತೀನಿ. ಅಣ್ಣ, ನೀವು ಎಷ್ಟು ವರ್ಷ ಆತು? ಹಾಂ, ದೇಡ್ ತಿಂಗಳು ಆತ್ರಿ ಬಿಟ್ಟು.
ದೇಡ್ ತಿಂಗಳು ಆತು.
ನಿಮ್ಮದು?
ನಮ್ದೊಂದು ವಾರ ಆತು ರೀ.
ಒಂದು ವಾರ ಆತು. ನೀವು?
ನಾವು ನಾಲ್ಕು ತಿಂಗಳು ಆತು ರೀ.
ನೀವು?
ನಾವು ದೇಡ್ ವರ್ಷ ಆತು.
ದೇಡ್ ವರ್ಷ ಆತು. ನೀವು?
ನಾವು ಒಂದು ವರ್ಷ ಆತು ರೀ.
ಒಂದು ವರ್ಷ ಆತು. ನೀವು ಅಣ್ಣ?
ನಾವು ಈ ವರ್ಷ ಆತು ರೀ.
ಎಲ್ಲಿಂದ ಬಂದಿದ್ದ? ಸವಸುದ್ದಿಯಿಂದ. ನೀವು ಎಷ್ಟು ದಿನ ಆತ್ರಿ?
ನಾವು ನಾಲ್ಕು ವರ್ಷ ಆತು.
ನಾಲ್ಕು ವರ್ಷ ಆತು. ನೀವಣ್ಣ?
ನಮ್ದು ಮೂರು ತಿಂಗಳು ಆತು.
ಯಾವ್ರು?
ಮೂರು ರಟ್ಟಿ.
ನೀವು ಎಷ್ಟು ದಿನ ಆತ್ರಿ ಬೆಟ್ಟ?
ದೇಡ್ ವರ್ಷ.
ದೀಡ್ ವರ್ಷ ಆತ್ರಿ. ನೀವು ಎಷ್ಟು ದಿನ ಆತ್ರಿ ಬೆಟ್ಟ?
ಎರಡು ತಿಂಗಳು ಆತು.
ಹಾಂ, ನೋಡಿ ಇಲ್ಲಿ ಭಕ್ತಾದಿಗಳು ಈ ಮಹಾಲಕ್ಷ್ಮಿ ಮತ್ತು ಕೊರವಂಜಿ ದೇವಿಯ ಅವರ ಭಕ್ತಿಯನ್ನು ಮಾಡಿ ಇಲ್ಲಿ ಬೇಡಿಕೊಂಡು ಅಜ್ಜರ ಆಶೀರ್ವಾದನ ಪಡೆದುಕೊಂಡು ಕುಡಿತದ ಚಟದಿಂದ ದೂರವಾಗಿ ಅವರ ಒಂದು ಅನಿಸಿಕೆಯನ್ನು ತಿಳಿಸಿದ್ವಿ. ಇನ್ನು ಅನೇಕರು ಈ ಒಂದು ಕ್ಷೇತ್ರದಲ್ಲಿ ಭಕ್ತಾದಿಗಳು ಕುಡಿತದ ಚಟದಿಂದ ಮುಕ್ತವನ್ನು ಹೊಂದಬೇಕಂತ ಇಲ್ಲೆಲ್ಲ ಬಂದಿದ್ದಾರೆ. ಅದಷ್ಟೇ ಅಲ್ಲದೆ ಇಲ್ಲಿ ತಾಯಂದಿರು ಕೂಡ ಬಂದಿದ್ದಾರೆ. ಅವರ ಅನೇಕ ಬೇಡಿಕೆಗಳನ್ನು ಈಡಿಸೋ ಈಡೇರಿಸುವಂಥ ಈ ಒಂದು ವಿಶೇಷವಾದ ದೇವಸ್ಥಾನ. ಇಲ್ಲೆಲ್ಲ ನೋಡ್ಬೋದು ಭಕ್ತಾದಿಗಳು ಇಂದು ಎಲ್ಲ ಎಲ್ಲ ಕಡೆಯಿಂದ ಮಹಾರಾಷ್ಟ್ರ, ಕರ್ನಾಟಕ, ಬೆಳಗಾವಿ ಜಿಲ್ಲೆ, ರಾಯಬಾಗ್ ತಾಲೂಕು, ಜತ್ ಕಡೆಯಿಂದ ಕೂಡ ಇಲ್ಲೆಲ್ಲ ಆಗಮಿಸಿ ಶ್ರೀ ಮಹಾಲಕ್ಷ್ಮೀ ದೇವಿ ಮತ್ತು ಕೊರವಂಜಿ ದೇವಿ ಅಮ್ಮನವರ ದಿವ್ಯ ದರ್ಶನವನ್ನು ಪಡೆದುಕೊಂಡು ಹಲವಾರು ಬೇಡಿಕೆಗಳನ್ನು ಇಲ್ಲಿ ಇಟ್ಟು ಬೇಡಿಕೆಯನ್ನು ಈಡೇರಿಸುವಂತೆ ತಾಯಿಗೆ ಬೇಡ್ಕೊಳ್ತಾರೆ. ಇಲ್ಲೆಲ್ಲ ನೋಡ್ಬೋದು ಪೂಜ್ಯರ ಸಹಿತ ಇಲ್ಲಿ ಇದ್ದಾರೆ, ಕಾಣಿಸ್ತಾ ಇದ್ದಾರೆ ನಿಮಗೆ. ಜೊತೆಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಅಮ್ಮನವರ ದೇವರ ದರ್ಶನ ಕೂಡ ನಮಗೆ ಇಲ್ಲಿ ದೊರಕ್ತಿದೆ. ಇಲ್ಲಿ ನೋಡಿ ನೋಡೋಣ ಬನ್ನಿ. ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಿ ಅಮ್ಮನವರ ಮೂರ್ತಿಗಳು ಇಲ್ಲೆಲ್ಲ ನೋಡ್ಬೋದು. ತಾವು ಕೂಡ ಇಲ್ಲಿ ಬಂದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ಅಮ್ಮನವರ ವಿಶೇಷ ಕೃಪೆಗೆ ಪಾತ್ರ ಆಗ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಈ ಕುಡಿತದ ಚಟವನ್ನು ಬಿಡಿಸುವಂಥ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಅಮ್ಮನವರ ದೇವಸ್ಥಾನದಲ್ಲಿ ಪೂಜ್ಯರನ್ನು ಕೂಡ ನಾವು ಮಾತಾಡ್ಸಿದ್ವಿ. ಅಜ್ಜಾರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಹಲವಾರು ಜನ ರೀ ಕುಡಿತದ ಚ ಚಟದಿಂದ ಮುಕ್ತ ಆಗಬೇಕಂತ ಇಲ್ಲಿ ಬಂದಿದ್ದಾರೆ.
ಹೌದ್ರಿ ಸರ್, ಹೌದು.
ಭಾಳಷ್ಟು ಜನ ಈಗಾಗಲೇ ಬಿಟ್ಟಿದ್ದಾರೆ ಮತ್ತು ಈಗ ಬಿಡಾಕು ಬಂದಿದ್ದಾರೆ.
ಹಾಂ ಸರ್.
ಏನು ಮಹತ್ವ ಐತ್ರಿ ಇದು?
ಏನಿಲ್ಲ ಸರ, ಇಲ್ಲಿ ಭಾಳ ಅಂದ್ರೆ ಭಾಳ ಜನ ಕುಡಿತಿದ್ರು ಸರ. ಇವರೆಲ್ಲ ಬಿಟ್ಟು ಒಂದೊಂದು ಕೆಲ್ಸಕ್ಕೆ ಹತ್ತಿದಾರೆ ಸರ್. ಭಾಳ ಕುಡಿತದಿಂದ ಭಾಳ ಅಂದ್ರೆ ಭಾಳ ಹಾಳಾಗತಿ ಹಾಳಾಗತ್ತಿದಾರೆ ಸರ್.
ಹಾಂ.
ಈಗ ಈ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಆಶೀರ್ವಾದದಿಂದ ಸಾವಿರಾರು ಜನ ಇಲ್ಲಿ ಕುಡಿದು ಬಿಡಾಕು ಹಂಗೆ ಬರಾಕತ್ತಿದಾರೆ ಸರ್.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಭಾಳ ಜನ ಅಂದ್ರೆ ಭಾಳ ಜನ ಇಲ್ಲಿ ಬಿಟ್ಟಿದಾರೆ ಸರ್. ಎಷ್ಟೋ ತಾಯಿಯಂದ್ರು ಸರ ಇಲ್ಲಿ ಅಳ್ಕೊಂತ ಬರ್ತಾರೆ ಸರ್. ನನ್ನ ಗಂಡ ಕುಡಿಯಾಕತ್ತಿದಾನೋ, ನನ್ನ ಮಗ ಕುಡಿಯಾಕತ್ತಿದಾನೋ, ನಮ್ಮ ಅಜ್ಜ ಕುಡಿಯಾಕತ್ತಿದಾನೋ ಅಂತೇಳಿ ಇಲ್ಲಿ ಎಷ್ಟೋ ಜನ ಕಣ್ಣೀರು ಹಾಕೊಂತ ಬರ್ತಾರೆ ಸರ್. ಆ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯ ಆಶೀರ್ವಾದದಿಂದ ನಾವು ನಡ್ಸ್ಕೊಂಡು ಹೊಂಟಿದ್ದೇವೆ ಸರ್. ಸಾವಿರಾರು ಜನ ಇಲ್ಲಿ ಕುಡಿಯೋದನ್ನ ಬಿಟ್ಟಿದ್ದಾರೆ ಸರ್.
ಓಕೆ, ತಮ್ಮ ಮಾಹಿತಿಗೆ ಹಾಂ ರೀ.
ಹಿಂಗ ಬಿಟ್ಕೊಂತ ಹೋಗಲಿ ಮತ್ತು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಆಶೀರ್ವಾದ ಸದಾಕಾಲ ಆ ಭಕ್ತರ ಮೇಲೆ ಇರಲಿ ಅಂತ ನನ್ನ ಬಯಕೆ ಅಷ್ಟೇ ಸರ್.
ಓಕೆ ರೀ, ಧನ್ಯವಾದಗಳು ತಮ್ಮ ಮಾಹಿತಿಗೆ.
ಹಾಂ ಸರ್, ನಮಸ್ಕಾರ.